ಅಣ್ಣ, ಅದ್ಗೆಮ್ಮ ಅಲ್ಲವ, ಒಳಗಡೆ ಏನ್ ಮಾಡಕತ್ತಿದ್ದಿ?
ಆ, ಅದು ಚಪಾತಿ ಮಾಡಬೇಕು ಅಂತ ಒಳಗಡೆ ಹಿಟ್ಟು ನಾದಾಕತ್ತಿದ್ನಪ್ಪ.
ಆ ಹಿಟ್ಟು ತಂದು ನನ್ನ ಗಲ್ಲದ ಮೇಲೆ ಅಟ್ಟಿಸಿಬಿಟ್ಟೇನು?
ಛೇ ಛೇ, ಹಂಗೇನಿಲ್ಲ. ನೀನ್ ಬಂದ್ ಖುಷಿ ಒಳಗ ನನಗೆ ಗೊತ್ತೇ ಆಗ್ಲಿಲ್ಲ. ಮೈದುನ, ಚೆನ್ನಾಗಿದ್ದೀಯೇನೋ?
ನಾನ್ ಚೆನ್ನಾಗಿದ್ದೀನಮ್ಮ, ನೀನ್ ಹೇಗಿದೀಯ?
ಹ್ಮ್, ನಾನು ಚೆನ್ನಾಗಿದ್ದೀನಿ.
ಹೌದು, ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ಇಷ್ಟ ತನಕ ನಿನ್ ದಾರಿ ಕಾಯ್ದು ಕಾಯ್ದು ಈಗ ತಾನೇ ತೋಟದ ಕಡೆಗೆ ಹೋದ್ರು.
ಅಂದ್ರೆ ಈ ದರಿದ್ರ ಇವತ್ತು ಮನೆಗೆ ಬರ್ತಾನೆ, ಮತ್ತೆ ಶಿಕ್ಷಣಕ್ಕೋಸ್ಕರ ಹಣ ಕೇಳ್ತಾನೆ ಅಂತ ಹೋಗಿರ್ಬಹುದಲ್ವಾ?
ಛೇ ಛೇ, ಯಾಕಪ್ಪ ಈ ರೀತಿ ಮಾತನಾಡ್ತಾ ಇದೀಯಾ? ನೋಡು, ನಿಮ್ಮಣ್ಣ ನಿನ್ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾನಂತೆ ಗೊತ್ತೇನು? ನೀನೊಬ್ಬ ದೊಡ್ಡ ಡಾಕ್ಟರ್ನಾಗ್ಬೇಕು, ವಿದ್ಯಾವಂತನಾಗ್ಬೇಕು ಅಂತ ಹಗಲು ರಾತ್ರಿ ನಿನ್ ಬಗ್ಗೆ ಕನಸು ಕಾಣ್ತಾನೆ ಇರ್ತಾನೆ. ಯಾಕೋ ಈ ರೀತಿ ಮಾತನಾಡ್ತಾ ಇದೀಯಾ?
ನಿಜ ಅದ್ಗೆಮ್ಮ, ನಮ್ಮ ಅಣ್ಣ ಒಬ್ಬ ಬಡ ರೈತನಾದ್ರೂ ಕೂಡ ನನ್ನನ್ನು ಎಂ ಬಿ ಬಿ ಎಸ್ ಓದಿಸಿ ಡಾಕ್ಟರ್ ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದಾನೆ. ನಿಮ್ಮೆಲ್ಲರ ಆಸೆ ಕನಸಿನಂತೆ ನಾನೊಬ್ಬ ಡಾಕ್ಟರ್ ಆಗ್ತೀನಿ. ಅದಕ್ಕೆಮ್ಮ, ನಿನಗೊಂದು ವಿಷಯ ಹೇಳಬೇಕು.
ಹಾ, ವಿಷಯನ ಅದೇನಂತ ಹೇಳಪ್ಪ.
ಹಾ, ನೀನ್ ಬೈಯಲ್ಲ ತಾನೇ?
ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ನಿಜವಾಗ್ಲು? ಅದಕ್ಕೆಮ್ಮ, ಅದೇನಂದ್ರೆ, ಅದು ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ.
ಅದೇನಂದ್ರೆ ಅದು ಏನು, ನೀನು ಪ್ರೀತಿ ಮಾಡ್ತಾ ಇದ್ದೀಯಾ? ಅಂದ್ರೆ ನೀನು ಪ್ರೀತಿ ಮಾಡುವಷ್ಟು ದೊಡ್ಡವನಾಗ್ಬಿಟ್ಟೇನಪ್ಪ? ಹೋಗ್ಲಿ ಬಿಡು. ನೀನು ಪ್ರೀತಿ ಮಾಡ್ತಾ ಹುಡುಗಿ ಇರ್ತಾ ಹುಡುಗಿ ಅದು ಯಾರಪ್ಪ?
ಇದೇ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ತಂಗಿ ಶಿಲ್ಪ ಅಂತ.
ಏನು ಶಿಲ್ಪನ?
ಯಾಕತ್ಕಮ್ಮ, ಶಿಲ್ಪ ಅಂದ ತಕ್ಷಣ ನಿನ್ನ ಮುಖಾನೇ ಸಣ್ಣದಾಯ್ತು. ಯಾಕೆ, ಅವಳು ನಿಮ್ಗೆ ಇಷ್ಟ ಇಲ್ವಾ? ನಿಮಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳ ಮರ್ತು ಬಿಡ್ತೀನಿ.
ಛೇ ಛೇ, ಬೇಡ ಮೈದುನ, ಬೇಡ. ನೋಡಪ್ಪ, ನಿಮ್ಮಿಬ್ಬರದು ಕೂಡಿದ ಪ್ರೀತಿಯನ್ನು ಅಗಲಿಸುವಷ್ಟು ಕಟ್ಟುಗಳು ನಾನಲ್ಲ. ನೋಡು, ನಿಮ್ಮನ್ನ ಬಂದ್ಮೇಲೆ ಈ ವಿಷಯ ಅವರಿಗೆ ತಿಳಿಸಿ ಆದಷ್ಟು ಬೇಗ ನಿಮ್ಮಿಬ್ಬರಿಗೆ ಮದುವೆ ಆಗುವಾಗೆ ನಾನು ಮಾಡ್ತೀನಿ, ಆಯ್ತಾ?
ಆಯ್ತು ಅದಕ್ಕೆಮ್ಮ, ಈ ಶರ್ಟ್ ಒಳಗಡೆ ಇಡು, ನಾನು ಅಣ್ಣ ನೋಡ್ಕೊಂಡು ಬರ್ತೀನಿ.
ಸರಿ, ಬೇಗ ಬಂದ್ಬಿಡು.
ಯಾವಾಗ ಬಂತಪ್ಪ ಬೆಂಗಳೂರಿಂದ?
ಇದೀಗ ತಾನೇ ಬಂದಲ್ಲ, ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದೀಯಾ?
ನಾನು ಚೆನ್ನಾಗಿದ್ದೀನಿ.
ಹೇಗೆ ನಡೀತಾ ಇದೆ ವಿದ್ಯಾಭ್ಯಾಸ ಎಲ್ಲ?
ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನೀನ್ ಕನಸು ಕಂಡಂತೆ,
ಆದರೆ ನಾನು ಕನಸು ಕಂಡಂತೆ,
ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ
ಮಾತು ಕೊಟ್ಟಂತೆ
ನಾನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ
ದೊಡ್ಡ ಡಾಕ್ಟರ್ ಆಗಬೇಕಾದ್ರೆ
ನನಗೀಗ ಹತ್ತು ಲಕ್ಷ ರೂಪಾಯಿ ಹಣ ಬೇಕನ್ನ.
ಅಯ್ಯೋ ದೇವ್ರೆ, ಮತ್ತೆ ಹತ್ತು ಲಕ್ಷ ಹೇಗಪ್ಪ ಮಾಡೋದು? ಬಡತನದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀವಿ, ಯಾರೂ ಸಾಲನೂ ಕೊಡ್ತಾ ಇಲ್ಲ. ನನ್ನ ತಮ್ಮ ಮತ್ತೆ ಹತ್ತು ಲಕ್ಷ ಕೇಳ್ತಾ ಇದ್ದಾನೆ. ಒಂದು ವೇಳೆ ಹಣ ಇಲ್ಲ ಅಂದ್ರೆ ನನ್ನ ತಮ್ಮ ಓದನ್ನು ನಿಲ್ಲಿಸಿಬಿಡ್ತಾನೆ. ಅವನು ಓದನ್ನು ನಿಲ್ಲಿಸಿದ್ರೆ ನನ್ನ ತಮ್ಮ ಡಾಕ್ಟರ್ ಆಗ್ಬೇಕನ್ನೋ ಕನಸು ಛೆ, ಹಾಗಾಗಬಾರ್ದು. ನನಗೆ ಎಷ್ಟೇ ಕಷ್ಟ ಆದರೂ ನನ್ನ ತಮ್ಮನ್ನು ಓದಿಸ್ಲೇಬೇಕು. ನನ್ನ ತಮ್ಮ ಈ ಊರಿಗೆ ಡಾಕ್ಟರ್ ಆಗಿ ಬರಲೇಬೇಕು. ನೋಡಪ್ಪ, ಹತ್ತು ಲಕ್ಷ ತಾನೆ, ಹತ್ತು ಲಕ್ಷ ಹಣ ನಾನೇ ವ್ಯವಸ್ಥೆ ಮಾಡ್ತೇನೆ. ಆದರೆ ಯಾವುದೇ ಕಾರಣಕ್ಕೂ ನೀನು ಓದನ್ನು ನಿಲ್ಲಿಸಬಾರ್ದು.
ಏನ್ ಮಾತಾಡ್ತಾ ಇದೀಯಣ್ಣ? ಅಣ್ಣ, ಮಧ್ಯಾಹ್ನದಾಗ ಹೊಟ್ಟೆ ತುಂಬ ಊಟ ಮಾಡಿದ್ರ ರಾತ್ರಿ ಉಪವಾಸ ಮಲ್ಕೊಳ್ಳೋ ಮನೆತನ ನಮ್ಮದು. ಸರ್ಕಾರ ಕೊಡೋ ರೇಷನ್ ಅಕ್ಕಿಗೆ ಪಾಳೆ ಹೆಚ್ಚು ತಿನ್ನೋ ಬಡವರನ್ನ ನಾವು. ಅಂತದ್ರಕ್ಕೆ ಒಂದಲ್ಲ ಎರಡಲ್ಲ ಹತ್ತು ಲಕ್ಷ ರೂಪಾಯಿ ಹಣ ನೀನ್ ಎಲ್ಲಿಂದ ತರ್ತೀಯನ?
ಯಾಕಪ್ಪ ತಮ್ಮ, ಈ ನಿನ್ನ ಅಣ್ಣನ ಮೇಲೆ ನಿನಗೆ ವಿಶ್ವಾಸ ಇಲ್ಲ ನೋಡು. ನೋಡು, ನನಗೆ ಎಷ್ಟೇ ಕಷ್ಟ ಆದರೂ ನಾನು ನಿನ್ನನ್ನು ಓದಿಸೋದನ್ನು ನಿಲ್ಲಿಸೋದಿಲ್ಲ. ಯಾಕಂದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೇನೆ. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರು ಹೊಲದಲ್ಲಿ ಕೂಲಿ ನಾಲಿ ಆದರೂ ಮಾಡಿ ನಿನ್ನನ್ನು ಓದಿಸೋ ಜವಾಬ್ದಾರಿ. ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನೀನೊಬ್ಬ ಈ ಊರಿಗೆ ಡಾಕ್ಟರ್ ಆಗಿ ಬಂದ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷನೂ ಇಲ್ಲಪ್ಪ.
ಆಯ್ತನ, ನೀನು ಒಂದು ವೇಳೆ ಹಣ ಕೊಟ್ಟಿದ್ದು ನಿಜ ಆಗಿದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗಿ ಊರಿಗೆ ಬರ್ತೀನಿ. ಇದು ನಿನ್ನ ಪಾದದ ಆಣೆಗೂ ಸತ್ಯ.
ತುಂಬಾ ಸಂತೋಷಪ್ಪ, ತುಂಬಾ ಸಂತೋಷ. ಬಡತನದಲ್ಲಿ ಒದ್ದಾಡ್ತಿರುವ ನಮಗೆ ಸಂತೋಷದ ವಿಷಯವನ್ನು ಕೇಳಿದಾಗ ಬಡತನವೆಲ್ಲ ಬಯಲಾಗುತ್ತೆ ಅಂತ. ಆಯ್ತಪ್ಪ, ಹೋಗ್ಲಿ. ಹಣ ಯಾವಾಗ ಬೇಕು?
ನಾಳೆನೇ ಬೇಕಣ್ಣ.
ನಾಳೆನೇ ಬೇಕಾ? ಹಾ, ಆಯ್ತು, ನಾನು ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ತೇನೆ. ಈಗ ತಾನೇ ಬಂದಿನ, ಸ್ನಾನ ಮಾಡಿ ಊಟ ಮಾಡಿ ಹೋಗು.
ಇಲ್ಲಣ್ಣ, ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ಮನೆಗೆ ಬರ್ತೀನಿ.
ಹೊರಗಡೆ ಕೆಲಸ ಆಮೇಲೆ ನೋಡುವಂತೆ, ಮೊದಲು ಸ್ನಾನ ಮಾಡಿ ಊಟ ಮಾಡಿ ಹೋಗು.
ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ.
ರೀ, ಏನಾಯ್ತು? ಒಂಥರ ನಿಂತಿದ್ರಲ್ಲ.
ಏನಿಲ್ಲ ಸಾವಿತ್ರಿ, ಅದು ನನ್ನ ತಮ್ಮನಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮತ್ತೆ ಹತ್ತು ಲಕ್ಷ ಬೇಕಂತೆ. ಅಷ್ಟೊಂದು ಹಣನ ಯಾರ ಹತ್ರ ಹೋಗು, ಯಾರ ಹತ್ರ ಕೈ ಚಾಚೋದು, ಏನ್ ಮಾಡ್ಬೇಕು ಅನ್ನೋದು ಒಂದು ತಿಳಿತಾ ಇಲ್ಲ. ಅದನ್ನು ಯೋಚನೆ ಮಾಡ್ತಾ ಇದ್ದೆ.
ಏನು ಹತ್ತು ಲಕ್ಷನ? ಅಲ್ಲ ರೀ, ಅಷ್ಟೊಂದು ಹಣ ನಮ್ಮ ಹತ್ರ ಇರೋಕೆ ಅದು ಹೇಗೆ ಸಾಧ್ಯ ರೀ? ಹಾ, ಒಂದು ನಿಮಿಷ ಇರಿ, ಬಂದೆ.
ರೀ, ನಾನು ತವರಿನಿಂದ ಗಂಡನ ಮನೆಗೆ ಬರಬೇಕಾದ್ರೆ ನನ್ನ ತವರಿನವರು ನನಗೆ ಅಂತ ಕೊಟ್ಟಿರುವ ಎರಡು ಎಕರೆ ಆಸ್ತಿ ಪತ್ರ ಇದನ್ನು ಅಡ ಇಡಿ, ಇಲ್ಲ ಮಾರಿ ಆದರೂ ಬಿಡಿ. ಒಟ್ಟಿನಲ್ಲಿ ನನ್ನ ಮೈದುನ ದೊಡ್ಡ ಡಾಕ್ಟರ್ನಾಗಬೇಕು, ವಿದ್ಯಾವಂತನಾಗಬೇಕು. ತಗೊಳ್ಳಿ, ಇದನ್ನು ತಗೊಂಡು ಹೋಗಿ ಆದಷ್ಟು ಬೇಗ ನನ್ನ ಮೈದುನಿಗೆ ಹಣ ತಂದುಕೊಡಿ.
ಮೆಚ್ಚಿದೆ ಸಾವಿತ್ರಿ, ಮೆಚ್ಚಿದೆ. ಮದುವೆಯಾಗಿ ಗಂಡನ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆತನವನ್ನು ಪ್ಯಾರಿ ಮಾಡುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ ಪ್ರೀತಿಯಿಂದ ಕೊಟ್ಟ ಉಡುಗೊರೆಯನ್ನ ಮಾರು ಅಂತ ಹೇಳಿದೆಯಲ್ಲ, ನೀನು ನನ್ನ ಮನೆಗೆ ಮಡದಿಯಾಗಿ ಬರಲಿಲ್ಲ. ನೀನು ನನ್ನ ಪಾಲಿನ ದೇವತೆ.
ಛೇ ಛೇ, ಯಾಕ್ರಿ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹೋಗ್ರಿ, ಆದಷ್ಟು ಬೇಗ ಹೋಗಿ ನನ್ನ ಮೈದುನಿಗೆ ಹಣ ತಂದ್ಕೊಡಿ, ಹೋಗ್ರಿ.
ಆಯಿತು ಸಾವಿತ್ರಿ, ನೀನು ಹೇಳಿದಾಗೆ ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಕೊಂಬರ್ತೀನಿ. ಹಾ, ನನ್ನ ತಮ್ಮ ನಾಳೆನೇ ಬೆಂಗಳೂರು ಹೋಗ್ಬೇಕಂತೆ.
ಹೌದು ರೀ.
ಹೊರಗಡೆ ಏನೋ ಕೆಲಸ ಇದೆ ಅಂತ ಹೋಗಿದ್ದಾನೆ. ಅವನು ಬಂದ ಮೇಲೆ ಅವನಿಗೆ ಊಟದ ವ್ಯವಸ್ಥೆ ಮಾಡು. ನಾನು ಆದಷ್ಟು ಬೇಗ ಹಣ ತೆಗೆದು.
ಸರಿ, ಬೇಗ ಬಂದ್ಬಿಡಿ. ನೀವು ಬಂದ್ಮೇಲೆ ಎಲ್ಲರೂ ಸೇರಿ ಊಟ ಮಾಡಿದ್ವಿ.
ಆಯಿತು ಸಾವಿತ್ರಿ.